Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಒಂದು ಹಿಂದೂ ಧರ್ಮನ, ಒಂದು ಹಿಂದೂ ಹಿಂದೂ ದೇವಸ್ಥಾನನ ಅವಲೀನವಾಗಿ ಮಾತಾಡಿ ದೇವಸ್ಥಾನದ ಈ ದೇವಸ್ಥಾನದ ಹೆಸರಿಗೆ ಒಂದು ಧಕ್ಕೆ ತರಂತ ಮಾಡಂತ ನೀವು ನಡುಬೀದಿಯಲ್ಲಿ ಅವರ ತಾಯಿನ ಅವಮಾನ ಮಾಡದಷ್ಟು ಅವರಿಗೆ ಫಲ ಸಿಗುತ್ತೆ. ಅವರ ತಾಯಿನ ನಡುಬೀದಿಯಲ್ಲಿ ಅವಮಾನ ಮಾಡೋದು ಮಾಡೋದು ಒಂದೇ, ಒಂದು ಹಿಂದೂ ಧರ್ಮದ ಹಿಂದೂ ದೇವಸ್ಥಾನನ ಕೀಳುಮಟ್ಟದಲ್ಲಿ ನೋಡೋದು ಒಂದೇ.
ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸಿದ್ಧಿ ಪಡೆಯುತ್ತಿರುವ ಅಮ್ಮ ಶಕ್ತಿಪೀಠ ಕಂಬಳಿಪುರ ಕಾಟೇರಮ್ಮ ದೇವಾಲಯಕ್ಕೆ ಮಿಸ್ಟರ್ ಎನ್ಆರ್ಎ ಹೆಸರಿನ ಯೂಟ್ಯೂಬರ್ ಭೇಟಿ ನೀಡಿ ದೇವಾಲಯದ ಧರ್ಮದರ್ಶಿ ರಾಮಯ್ಯನವರಿಗೆ ಎರಡು ಲಕ್ಷಕ್ಕೆ ಬೇಡಿಕೆ ಇಟ್ಟು ಈ ಬೇಡಿಕೆಯನ್ನ ಈಡೇರಿಸದಿದ್ದರೆ ದೇವಾಲಯದ ಬಗ್ಗೆ ಅಪಪ್ರಚಾರ ಮಾಡುವುದಾಗಿ ಬೆದರಿಕೆ ಒಡ್ಡಿದ್ದು, ನಾನು ಆತನ ಬೇಡಿಕೆಯನ್ನು ಈಡೇರಿಸಲಿಲ್ಲ ಎಂಬ ಕಾರಣಕ್ಕೆ ತಮ್ಮ ಕಷ್ಟಗಳನ್ನು ಈಡೇರಿಸಿಕೊಳ್ಳಲು ಲಕ್ಷಾಂತರ ಭಕ್ತಾದಿಗಳು ಬರುವ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯದ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಆತನ ಯೂಟ್ಯೂಬ್ನಲ್ಲಿ ದೇವರ ಬಗ್ಗೆ ಕೆಟ್ಟದಾಗಿ ತೋರಿಸಿದ್ದಾನೆ ಎಂದು ದೇವಾಲಯದ ಧರ್ಮದರ್ಶಿ ರಾಮಯ್ಯ ಅವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಮಯ್ಯ ಅವರು, ಯಾವೊಬ್ಬ ವ್ಯಕ್ತಿಯು ಹಿಂದೂ ದೇವಾಲಯಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಸರಿಯಲ್ಲ. ಹಿಂದೂ ದೇವಾಲಯಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡುವ ವ್ಯಕ್ತಿಯ ಹಿಂದೂ ವಿರೋಧಿ, ಇಂತಹ ವ್ಯಕ್ತಿಗಳು ಸಮಾಜಕ್ಕೆ ಕಂಟಕ ಎಂದು ಆರೋಪಿಸಿದ್ದಾರೆ. ಪ್ರತಿ ದೇವಾಲಯಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ನಡೆಯುವುದು ಸಾಮಾನ್ಯ, ಅದನ್ನೇ ದೊಡ್ಡ ತಪ್ಪುಗಳು ಎಂದು ಬಿಂಬಿಸುವುದು ಸರಿಯಲ್ಲ. ತನ್ನಿಂದ ಆದರೆ ದೇವಾಲಯಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ತೋರಿಸಬೇಕು. ಅದನ್ನು ಬಿಟ್ಟು ಈ ರೀತಿ ಕೆಟ್ಟದಾಗಿ ದೇವಾಲಯಗಳ ಬಗ್ಗೆ ಅಪಪ್ರಚಾರ ಮಾಡುವುದು ತನ್ನ ತಾಯಿಯ ಬಗ್ಗೆ ಅಪಪ್ರಚಾರ ಮಾಡಿದಷ್ಟೇ ತಪ್ಪು ಎಂದು ದೇವಾಲಯ ಧರ್ಮದರ್ಶಿ ರಾಮಯ್ಯ ಅವರು ಆರೋಪಿಸಿದ್ದಾರೆ. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲುವೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲಿನ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ವಿಶ್ವವಿಖ್ಯಾತಿ ಆಗುವಂಥ ಹೆಸರುವಾಸಿ ಪಡೆಯುವ ಪಡೆಯುವ ಒಂದು ಮುನ್ಸು ಮುನ್ಸು ಮುನ್ಸೂಚನೆ ಅತಿ ಶೀಘ್ರದಲ್ಲೇ ಬರ್ತಾ ಐತೆ. ಇದನ್ನು ನೋಡಿ ಸಹಿಸಲ ಸಹಿಸೋದಕ್ಕಾಗಿರುವಂಥ ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಕ್ಷೇತ್ರದ ಹೆಸರನ್ನ ಕೆಡಿಸಬೇಕು, ನಮ್ಮ ಹಿಂದೂ ಧರ್ಮದ ಬಗ್ಗೆ ಹಿಂದೂ ಧರ್ಮವನ್ನ ಬೆಳೆಯೋದಕ್ಕೆ ಬಿಡಬಾರದು ಅನ್ನೊಂದು ಒಂದು ನಿಟ್ಟಿನಲ್ಲಿ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾವ್ರೆ. ಅದು ಮಿಸ್ಟರ್ ಎನ್ ಆರ್ ಎ ಅನ್ನೋ ಒಂದು YouTube channel, mister N R A ಎಂಬ ಯೂಟ್ಯೂಬ್ ಚಾನಲ್ ಒಬ್ಬ ಹುಡುಗ ಬಂದು ಹುಣ್ಣಿಮೆಯ ದಿನ ಕ್ಷೇತ್ರದ ಕ್ಷೇತ್ರದಲ್ಲಿ ಬಂದು ವಿಡಿಯೋ ಮಾಡಿ ನಮಗೆ ಎರಡು ಲಕ್ಷ ಬೇಡಿಕೆ ಇಟ್ಟ. ಎರಡು ಲಕ್ಷ ಕೊಟ್ಟರೆ ನಿಮ್ಮ ಕ್ಷೇತ್ರದ ಬಗ್ಗೆ ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡ್ತೀನಿ, ನೀವು ದುಡ್ಡು ಕೊಡಿಲ್ಲ ಅಂದ್ರೆ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತೀನಿ ಅಂತ. ನನ್ನ ಕ್ಷೇತ್ರದಲ್ಲಿ ಯಾವುದೋ ಯಾವುದೇ ರೀತಿ ಕೆಟ್ಟದ್ದು ನಡೀತಾ ಇಲ್ಲ, ನಾನು ಯಾಕೆ ಭಯ ಪಡಬೇಕು, ಮಾಡು ಹೋಗಪ್ಪ ಅಂದೆ ನಾನು. ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವನಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ಅನ್ನದಾಸೋಹ ನಡೀತಾ ಐತೆ. ಆ ಅನ್ನದಾಸೋಹದಲ್ಲಿ ಹುಣ್ಣಿಮೆ ದಿನ ಅತಿ ಹೆಚ್ಚಿನ ರೀತಿಯಲ್ಲಿ ಜನಸ ಜನಸಂದಣಿ ಇರ್ತದೆ ಈ ಕ್ಷೇತ್ರದಲ್ಲಿ. ಆವತ್ತಿನ ದಿನ ಊಟ ಮಾಡೋದಕ್ಕೆ ತಟ್ಟೆಗಳು ಬೇಗ ತೊಳೆಯೋದಕ್ಕಾಗಲ್ಲ ಅಲ್ಲಿ, ಅದು ಕೊಡೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಅವನು ಯಾವ ರೀತಿ ಪ್ಲಾನ್ ಮಾಡಿ ಮಾಡೋನಂದ್ರೆ, ಅಲ್ಲೊಂದು ಹತ್ತು ರೂಪಾಯಿ ಕೊಟ್ಟು ಒಂದು ನೀರು ಬಾಟಲ್ ತಗೊಳವನೆ, ಹತ್ತು ರೂಪಾಯಿ ಕೊಟ್ಟು ಒಂದು ಅಡಕೆ ತಟ್ಟೆ ತಗೊಂಬಂದು ಇವರು ಫ್ರೀಯಾಗಿ ಅನ್ನ ಅನ್ನ ಪ್ರಸಾದವನ್ನು ಬಡಿಸ್ತಾರೆ. ಈ ತಟ್ಟೆಗೂ ಬಾಟ್ಲಿಗೂ ದುಡ್ಡು ಚಾರ್ಜ್ ಮಾಡಿ ಇದರಲ್ಲಿ ದುಡ್ಡಿನ ದಂಧೆ ಮಾಡ್ತಾವ್ರೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ. ಒಂದು ಇದ್ರೆ ಕ್ಷೇತ್ರಕ್ಕೆ ಸುಮಾರು ಸರಿಸುಮಾರು ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು, ಮುನ್ನೂರೈವತ್ತರಿಂದ ನಾನೂರು ಆಟೋ ಚಾಲಕರು ಈ ಒಂದು ಕ್ಷೇತ್ರದಿಂದ ಅವರವರ ಜೀವನಗಳನ್ನ ಸಂತೋಷದಿಂದ, ಒಬ್ಬ ಒಂದು ಆಟೋದ ಒಂದು ಆಟೋ ತೆಗೆಯೋದಕ್ಕೇನೆ ಅವನಿಗೆ ಶಕ್ತಿ ಇಲ್ದಿದ್ದಂಥ ಆಟೋ ಚಾಲಕ ಇವತ್ತು ಎರಡು ಮೂರು ನಾಲ್ಕು ಆಟೋಗಳಿಗೆ ಎರಡು ಮೂರು ನಾಲ್ಕು ಆಟೋಗಳಿಗೆ ಓನರ್ ಆಗಿದ್ದಾರೆ. ಅದು ಎಲ್ಲಿಂದ? ಈ ಒಂದು ಅಮ್ಮಾಶಕ್ತಿ ಪೀಠದಿಂದ. ಈ ಒಂದು ಅಮ್ಮಾಶಕ್ತಿ ಪೀಠದಿಂದ ಅವರು ಪ್ರೀತಿಯಿಂದ ಅವರು ಪ್ರೀತಿಯಿಂದ ಮನಸ್ತೃಪ್ತಿಯಿಂದ ಕ್ಷೇತ್ರಕ್ಕೆ ತಿಂಗಳಿಗೆ ಇಷ್ಟು ಅಂತೇಳಿ ಬೇಗ ಡೆವಲಪ್ಮೆಂಟ್ ಆಗಲಿ, ನಮ್ಮ ಒಂದು ಕ್ಷೇತ್ರ ಅತಿ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಕ್ಷೇತ್ರಕ್ಕೆ ಅವರು ಪ್ರೀತಿಯಿಂದ ಏನೋ ಅವರ ಕೈಲಾದಷ್ಟು ಸೇವೆ ಮಾಡ್ತಾರೆ. ಅವರು ಹಣದ ಹಣದ ಹಣ ಸೇವೆ ಮಾಡ್ತಾರೆ, ಧನ ಸೇ ಧನ ಸಹಾಯ ಮಾಡ್ತಾರೆ. ಒಂದು ತಿಂಗಳಿಗೆ ಇಷ್ಟು ಅಂತೇಳಿ ನಾವು ದುಡಿದ್ರಲ್ಲಿ ಅಮ್ಮನಿಗೂ ಇಷ್ಟು ಸೇರ್ಲಿ, ಅಮ್ಮನಿಂದ ನಾವು ಜೀವನ ಮಾಡ್ತಾ ಇದ್ದೀರಿ, ಇವತ್ತು ನಾವು ನಾಲ್ಕೈದು ಆಟೋಗಳಿಗೆ ಓನರ್ಗಳಾಗಿದ್ದೀರಿ, ಇದು ಎಲ್ಲಿ ಎಲ್ಲಿಂದ ಆಗೈತೆ, ಇದರಿಂದ ನಾವು ಬದುಕ್ತಾ ಇದೀರಿ ಅಂತ ಹೇಳ್ಬಿಟ್ಟು ಕ್ಷೇತ್ರದಿಂದ ಅಭಿವೃದ್ಧಿ ಆಗ್ಲಿ ಅನ್ನೋ ಉದ್ದೇಶದಿಂದ ಅಮ್ಮನ ಒಂದು ದೇವಾಲಯಕ್ಕೆ ಅವರು ದೇಣಿಗೆ ಮಾಡ್ತಾರೆ ತಿಂಗಳಿಗೆ ಇಷ್ಟು ಅಂತೇಳಿ. ಇದನ್ನ ಅವನು ಯಾವ ರೀತಿ ಅಪಪ್ರಚಾರ ಮಾಡ್ತಾವನಂದ್ರೆ, ಒಂದು ತಿಂಗಳಿಗೆ ದೇವಸ್ಥಾನಕ್ಕೆ ಆಟೋ ಚಾಲಕರಿಂದ ಮೂರು ಸಾವಿರ ನಾಲ್ಕು ಸಾವಿರ ದುಡ್ಡಿನ ದಂಧೆ ಮಾಡ್ತಾರೆ, ದುಡ್ಡಿನ ಬೇಡಿಕೆ ಇಟ್ಟವ್ರೆ ಆಟೋಗಳಿಗೆ ಅಂತೇಳಿ ಅಪಪ್ರಚಾರ ಮಾಡ್ತಾವನೆ. ಮೂರನೇದೇನಪ್ಪಾ ಅಂದ್ರೆ, ಕ್ಷೇತ್ರದಲ್ಲಿ ಹರಕೆಕಾಯಿ ಕೊಡ್ತೀರಿ ನಾವು, ಹರಕೆಕಾಯಿಗೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀರಿ. ಅದು ನಾರ್ಮಲ್ ದರ್ಶನ ಅಂದ್ರೆ ಕ್ಯೂವಲ್ಲಿ ಬರಬೇಕು, ಲೇಟಾಗಿ ಬರುತ್ತೆ. ಇವಾಗ ನಿಮಗೆಲ್ಲಾ ದೇವಸ್ಥಾನಗಳಲ್ಲಿ ಗೊತ್ತೇ ಇರ್ತದೆ, ಸ್ಪೆಷಲ್ ದರ್ಶನ ಇರ್ತದೆ, ನಾರ್ಮಲ್ ದರ್ಶನ, ವಿ ಐ ಪಿ ದರ್ಶನ, ಎಲ್ಲಾ ದರ್ಶನಗಳು ಇರ್ತದೆ. ಅವರವರ ಶಕ್ತಿ. ನೂರೈವತ್ತು ರೂಪಾಯಿ ಕೂಡ ನೂರೈವತ್ತು ರೂಪಾಯಿ ಹೋಗ್ತಾನೆ, ಐನೂರು ಕೂಡ ಐನೂರು ರೂಪಾಯಿ, ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾನೆ. ಇವಾಗ ತಿರುಪತಿಯನ್ನು ಡೈರೆಕ್ಟ್ ಆಗಿ ದೇವ್ರು ನೋಡ್ಬೇಕಾದ್ರೆ ಒಂದು ಲಕ್ಷ ಎರಡು ಲಕ್ಷ ಕೊಡ್ಬೇಕು ನೀವು. ಎಲ್ಲರ ತಮಿಳ್ನಾಡಲ್ಲೆಲ್ಲ ಹೋಮ್ ಶಕ್ತಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನೀವು ಇಲ್ಲೇ ದುಡ್ಡು ಕಟ್ಟು ಹೋಗ್ಬೇಕು.
ಯಾರೂ ಸಹಿತ ಹಣವಿಲ್ದರೆ ಏನು ಮಾಡಲ್ಲ. ಇದು ಈಗೀಗ ಜಗತ್ ಪ್ರಸಿದ್ಧಿ ಆಗುತ್ತಿರುವಂತ ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿ ಆಗುವಂತ ವಿಶ್ವವಿಖ್ಯಾತಿ ಆಗುವಂತ ಅದ್ಭುತವಾದಂತ ಕಾಮಗಾರಿ ಈ ಕ್ಷೇತ್ರದಲ್ಲಿ ನಡೀತಾ ಐತೆ. ಏನಪ್ಪಾ ಕಾಮಗಾರಿ ಅಂದ್ರೆ ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ಕಾಮಗಾರಿ. ಈ ಕಾಮಗಾರಿ ನಡೀತಿರೋದು ಎಲ್ಲಿಂದ, ಇದಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ? ನೀವು ನೋಡ್ತಾ ಇರ್ಬೋದು. ಮೆಟ್ರೋಕ್ ಸಹಿತ ಮೆಟ್ರೋಕ್ ಸಹಿತ ಇಷ್ಟು ಹೆವಿ ಪಿಲ್ಲರ್ಸ್ ಹಾಕಲ್ಲ, ಇಷ್ಟು ಹೆವಿ ಬಜೆಟ್ ಅಲ್ಲಿ ಮಾಡ್ತಾ ಇಲ್ಲ. ಸುಮಾರು ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು ಇದು. ನೀವು ಕಣ್ಣಾರೆ ಕಣ್ಮುಂದೆ ಕಾಣಿಸ್ತಾ ಐತೆ ನೋಡಿ, ನಿಮ್ಗೆ ಕೆಲಸ ಕಣ್ಮುಂದೆ ಕಾಣಿಸ್ತಾ ಐತೆ ನೋಡಿ. ಆ ದೊಡ್ಡ ಡಾಕು ನನ್ನ ಮಗ ಯಾವ ರೀತಿ ಮಾಡೋಣ ಅಂದ್ರೆ ಪ್ರಚಾರ, ದೇವಸ್ಥಾನದ ಪಕ್ಕದಲ್ಲಿ ನಡೀತಾ ಇರೋಂಥ ಕಾಮಗಾರಿ ನೋಡ ತೋರಿಸಿಲ್ಲ ತೋರಿಸಿಲ್ಲ ಅವನು. ದೇವಸ್ಥಾನದ ಪಕ್ಕದಲ್ಲೇ ನಡೀತಾ ಇರೋದು ಕಾಮಗಾರಿ, ಆ ಕಾಮಗಾರಿನ ಡಿಸ್ಪ್ಲೇ ಮಾಡಿಲ್ಲ ಅವನು. ದೇವಸ್ಥಾನ ಪಕ್ಕದಲ್ಲಿ ಕಟ್ತಾರಂತ ದೇವಸ್ಥಾನ ಡಿಸ್ಪ್ಲೇ ಮಾಡಿಲ್ಲ. ಇಲ್ಲಿ ನಡೀತಾರಂತ ಒಳ್ಳೆ ಕಾರ್ಯಗಳನ್ನ ಡಿಸ್ಪ್ಲೇ ಮಾಡಿಲ್ಲ. ಯಾವುದೋ ಒಂದು ಅಡಕೆ ತಟ್ಟೆ, ಒಂದು ಬಾಟ್ಲು, ನೂರೈವತ್ತು ರೂಪಾಯಿ ಕಾಯಿನ ಹೈಲೈಟ್ ಮಾಡವನೆ. ಇಲ್ಲಿ ದಂಧೆ ಮಾಡ್ತಾವ್ರೆ, ದುಡ್ಡಿನ ದಂಧೆ ಮಾಡ್ತಾವೆ ಅಂತ ಹೇಳೋದು. ಅವ್ರ ಅಪ್ಪನ ಮನೆಯಿಂದನೇ ತಂದು ಕೊಡ್ತಾನ ಅವನು. ಒಂದು ಹಿಂದೂ ಧರ್ಮನ, ಒಂದು ಹಿಂದೂ ಹಿಂದೂ ದೇವಸ್ಥಾನನ ಅವಲೀನವಾಗಿ ಮಾತಾಡಿ ದೇವಸ್ಥಾನದ ಈ ದೇವಸ್ಥಾನದ ಹೆಸರಿಗೆ ಒಂದು ಧಕ್ಕೆ ತರಂತ ಮಾಡಂತ ನೀವು ನಡುಬೀದಿಯಲ್ಲಿ ಅವರ ತಾಯಿನ ಅವಮಾನ ಮಾಡದಷ್ಟು ಅವರಿಗೆ ಫಲ ಸಿಗುತ್ತೆ. ಅವರ ತಾಯಿನ ನಡುಬೀದಿಯಲ್ಲಿ ಅವಮಾನ ಮಾಡೋದು ಮಾಡೋದು ಒಂದೇ, ಒಂದು ಹಿಂದೂ ಧರ್ಮದ ಹಿಂದೂ ದೇವಸ್ಥಾನನ ಕೀಳುಮಟ್ಟದಲ್ಲಿ ನೋಡೋದು ಒಂದೇ. ಇವರೆಲ್ಲ ಮುಸ್ಲಿಮ್ಸ್, ಇವರೆಲ್ಲ ಈ ದರ್ಗಾಗಳಿಗೆ ಹೋಗಿ ಚರ್ಚ್ಗಳಿಗೆ ಹೋಗಿ ಯಾಕೆ ಈ ತರ ವಿಡಿಯೋಗಳು ಮಾಡಲ್ಲ ಇವರು? ಯಾಕಲ್ಲ ಕರ್ಕೊಂಡಲ್ವ ಇವ್ರನ್ನ? ನಮ್ಮ ಧರ್ಮದ ನಮ್ಮ ಒಂದು ಧರ್ಮ ಬೆಳೀಲಿ, ಜಗತ್ ಪ್ರಸಿದ್ಧಿ ಆಗ್ಲಿ ಅನ್ನೋ ಒಂದು ಉದ್ದೇಶದ ಮೇಲೆ ನಾವು ಮಾಡ್ತಾ ಇರೋದು. ನಾವು ಯಾವುದೇ ರೀತಿ ಶೋಕಿ ಮಾಡ್ತಾ ಇಲ್ಲ, ಯಾವುದೇ ರೀತಿ ಇದ್ ಮಾಡ್ತಾ ಇಲ್ಲ. ಇಲ್ಲಿ ಏನು ಬರುತ್ತೋ ಪ್ರತಿ ಒಂದೊಂದು ರೂಪಾಯಿನ ದೇವಸ್ಥಾನ ಕಟ್ಟಡಕ್ಕೆ ಉಪಯೋಗಿಸ್ತಾ ಇರೋದು. ಈ ಒಂದು ವಿಗ್ರಹ ವಿಶ್ವ ಇನ್ನೆರಡು ಇನ್ನೆರಡು ವರ್ಷಕ್ಕೆ ಜಗತ್ ಪ್ರಸಿದ್ಧಿ ಆಗುತ್ತೆ. ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ, ಜ್ಞಾಪಕ ಇರಲಿ. ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ನಿಮಗೆ ಯೋಗ್ಯತೆ ಇದ್ರೆ ಸಹಾಯ ಮಾಡಬೇಕು, ಧರ್ಮ ಧರ್ಮ ಕೊಡಬೇಕು. ನಿಮ್ಗೆ ನಮ್ಗೆ ಶಕ್ತಿ ಇಲ್ಲ, ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ದೇವಸ್ಥಾನದ ಬಗ್ಗೆ ಕೆಟ್ಟದಾಗಿ ಯಾಕೆ ಅಪಪ್ರಚಾರ ಮಾಡ್ತೀರಾ? ಇಲ್ಲಿ ಸೋಷಿಯಲ್ ಮೀಡಿಯಾದವರು, ಯೂಟ್ಯೂಬರ್ಸು, ಫೇಸ್ಬುಕ್ ಅವ್ರು ಬರ್ತಾರೆ, ದುಡ್ಡು ತಗೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳ್ತೀಯಲ್ಲ ನೀನು. ನೀನು ನೀನ್ ನೀನ್ ಫಸ್ಟ್ ಮಾಡಿದ್ದೇನು? ಫಸ್ಟ್ ನೀನು ಫಸ್ಟ್ ನೀನ್ ಏನ್ ಮಾಡಿದೆ? ಇಲ್ಲಿ ಬರೋಂಥವ್ರು ಯಾರು ಸಹಿತ ಸ್ವಾ ಅವರು ಒಂದು ಸ್ವಾರ್ಥಕ್ಕೋಸ್ಕರ ಯಾರು ಬರ್ತಾ ಇಲ್ಲ. ಯಾರು ನನ್ನ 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 ಹತ್ರ ನನ್ನ ಕಡೆಯಿಂದ ಈ ತನಕ ಒಂದು ರೂಪಾಯಿ ಸಂಭಾವನೆ ಪಡೆದವ್ರು ಯಾರು ಇಲ್ಲ. ನಾವು ಪ್ರೀತಿಯಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಿ, ಒಂದು ಪೂಜೆ ಮಾಡ್ತೀರಿ, ನಮ್ಮ ಶಕ್ತ್ಯಾನುಸಾರ ಅವ್ರಿಗೆ ಏನೋ ಒಂದು ಪ್ರಸಾದ ಕೊಟ್ಟು ಕಳಿಸ್ತೀರ ಹೊರತು ಯಾರು ಈ ತನಕ ನಮ್ಮ ಹತ್ರ ಒಂದು ದುಡ್ಡಿಗೆ ಒಂದು ರೂಪಾಯಿ ದುಡ್ಡಿಗೆ ನಮ್ಮ ಹತ್ರ ಬೇಡಿಕೆ ಇಟ್ಟೋರಲ್ಲ.
ನೀನು ಬಂದು ನೀನು ಎರಡು ಲಕ್ಷಕ್ಕೆ ಬೇಡಿಕೆ ಇಟ್ಟು ಕೊಡ, ಆ ಎರಡು ಲಕ್ಷ ಯಾಕಪ್ಪ ಕೊಡಬೇಕಂದಾಗ ನಮ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ನೀನು ಇದು ಮಾಡ್ತಾ ಇದೀಯ. ನಿನ್ನಂತ ನಾಯಿಗಳು ಸಾವಿರ ಜನ ಕೋಟಿ ಜನ ಬಂದ್ರು ಈ ಒಂದು ಕ್ಷೇತ್ರನ ಏನು ಟಚ್ ಮಾಡೋಕ್ಕಾಗಲ್ಲ. ಇದು ನನ್ ನನ್ನಿಂದ ನಡೀತಾ ಇಲ್ಲ, ಇದು ನನ್ನಿಂದ ನಡೀತಾ ಇಲ್ಲ. ನಾನು ಇವತ್ತಿದ್ದು ನಾಳೆ ಸಾಯೋನಷ್ಟೇ, ನನ್ನಿಂದ ನಡೀತಾ ಇಲ್ಲ. ಸಾಕ್ಷಾತ್ವಾಗಿ ಮಹಾಲಕ್ಷ್ಮಿ ಇರೋದ್ರಿಂದನೇ ಈ ಶಕ್ತಿ, ಈ ಭೂಮಿಯಲ್ಲಿ ಆ ಶಕ್ತಿ ಇರೋದ್ರಿಂದನೇ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇರೋದು. ಏನು ಇಲ್ದಿರ ಭಿಕ್ಷುಕನ್ ನಾನು, ಒಂದು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿರುವಂತನು, ನನ್ನ ಹತ್ರ ಏನೂ ಇಲ್ಲ, ಫುಲ್ ಝೀರೋ. ಆ ಒಂದು ಝೀರೋ ಈ ಮಟ್ಟಕ್ಕೆ ಬೆಳೆಸ್ತಾ ಇದ್ದ ಕ್ಷೇತ್ರ ಅಂದ್ರೆ ಅದು ನನ್ನದು, ನಿನ್ನದಲ್ಲ, ನನ್ನಿಂದ ನನ್ನಿಂದ ಮಾಡ್ತಾ ಇರೋದಲ್ಲ, ನನ್ನ ಶಕ್ತಿ ಅಲ್ಲ ಅದು. ಆ ಜಗನ್ಮಾತೆ ಸಾಕ್ಷಾತ್ವಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೆಲೆಸಿರೋದ್ರಿಂದ ಈ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇರೋದು. ಈ ಕ್ಷೇತ್ರಕ್ಕೆ ನಂಬಿ ಬರ್ತಾ ಇರೋ ಭಕ್ತ ಭಕ್ತಾದಿಗಳು ಏನು ಪ್ರೀತಿಯಿಂದ ನೂರೈವತ್ತು ರೂಪಾಯಿ ಕೊಟ್ಟು ಅರಕೆಕಾಯಿ ತಗೊಂತಾರೋ, ಮುನ್ನೂರು ರೂಪಾಯಿ ಕೊಟ್ಟು ಅರಕೆಕಾಯಿ ತಗೊಂತಾರೋ, ಅಂಗಡಿ ಪ್ರತಿ ಒಂದು ದೇವಸ್ಥಾನದಲ್ಲೂ ಅಂಗಡಿಗಳು ಬಾಡಿಗೆಗಳು ಕೊಡ್ತಾರೆ. ಪ್ರತಿ ಒಂದು ಒಂದು ಕ್ಷೇತ್ರದಲ್ಲೂ ಅಂಗಡಿಗಳು ಬಾಡಿಗೆ ಅಂಗಡಿ ಬಾಡಿಗೆ ಅಂಗಡಿ ಅವರು ಸಂಪಾದನೆ ಮಾಡ್ತಾರೆ, ಬಾಡಿಗೆ ಕಟ್ತಾರೆ. ನಿನಗೇನು ಉರಿ? ನಿಮ್ಮ ಅಪ್ಪನ ಆಸ್ತಿ ನಾನು ಬಾಡಿಗೆ ಕೊಟ್ಟಿದ್ದೀನಿ ನಾನು? ನಿಮ್ಮ ಅಪ್ಪನ ಆಸ್ತಿನ ಬಾಡಿಗೆ ಕೊಟ್ಟಿದ್ದೀನಿ ನಾನು? ದೇವಸ್ಥಾನದ ಆಸ್ತಿನ ಬಾಡಿಗೆ ಕೊಟ್ಟಿರೋದು. ಅಲ್ಲಿ ಬರೋಂಥ ವರಮಾನನ ದೇವಸ್ಥಾನಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಅದನ್ನೇ ನೀನು ಕಡ್ಡಿಗೆ ತೋರ್ಸೋದು? ಲೇ, ನೀನು ಬೀದಿ ನಾಯಿ ಅಷ್ಟೇ. ನಿನ್ನ ನಿನ್ನಂತ ನಾಯಿಗಳು ಸಾವಿರ ಜನ ಬಂದ್ರು ಏನು ಮಾಡ್ಕೊಳಕ್ಕಾಗಲ್ಲ. ಶತ್ರು ಕಡೆ ಅಸ್ತ್ರ ಇದು, ಏನು ಅಪಪ್ರಚಾರ. ಅವನಿಂದ ಏನು ಮಾಡಕ್ಕಾಗ್ದಿರಾ, ಅವನಿಂದ ಏನು ನಡ್ಸೋದಕ್ಕಾಗ್ದಿರಾ, ಇವ್ರನ್ನ ಏನು ಮಾಡ್ಕೊಳಕ್ಕಾಗಲ್ಲ ನನ್ನಿಂದ ಅನ್ನೋ ಲಾಸ್ಟ್ ಫೈನಲ್ಗೆ ಅಪಪ್ರಚಾರ ಇಳಿತಾರೆ ನಿಮ್ಮಂತ ನಾಯಿಗಳು. ಇಂಥ ನಾಯಿಗಳಿದ್ರೇನೆ ನಮಗೂ ಸ್ವಲ್ಪ ಅಲರ್ಟ್ ಆಗಿರೋದು. ನಿಮ್ಮಂಥವ್ರು ಇರಬೇಕು, ನಿಮ್ಮಂಥವ್ರು ಇದ್ರೇನೆ ನಾವು ಸ್ವಲ್ಪ ಶಾರ್ಪ್ ಆಗಿರ್ತೀರಿ. ನೀನ್ ಇನ್ನಿಷ್ಟು ಮಾಡು, ನಿನ್ನಿಷ್ಟು ನಿನ್ನಿಷ್ಟು ನೀನು ವಿಡಿಯೋಗಳು ಹಾಕು, ಇನ್ನಿಷ್ಟು ಅಪಪ್ರಚಾರ ಮಾಡು, ನೀನೇನು ಕಿತ್ಕೊಳಕ್ಕಾಗಲ್ಲ. ನನ್ನ ಗುರಿ ನಾನು ಮುಟ್ಟೇ ಮುಟ್ತೀನಿ. ಎರಡು ವರ್ಷಕ್ಕೆ ಜಗನ್ಮಾತಿನ ಪ್ರಪಂಚಕ್ಕೆ ಪರಿಚಯ ಪರಿಚಯ ಮಾಡೇ ಮಾಡ್ತೀನಿ. ನಮ್ಮ ಧರ್ಮದ ಬಾವುಟ ಏರಿಸ್ತೀನಿ, ಆಕಾಶಕ್ಕೆ ಏರಿಸ್ತೀನಿ. ಧರ್ಮದ ಬಾವುಟ, ಹಿಂದೂ ಧರ್ಮದ ಬಾವುಟ ಆಕಾಶಕ್ಕೆ ಏರಿಸ್ತೀನಿ ನಾನು. ಎರಡು ವರ್ಷಕ್ಕೆ ಪ್ರಪಂಚ ಪ್ರಸಿದ್ಧಿ ಮಾಡ್ತೀನಿ, ಜಗತ್ತಿಗೆ ತಾಯಿನ ತೋರಿಸ್ತೀನಿ. ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ನೀನು ಒಬ್ಬ ನನಗೆ ವಿರೋಧಿ, ನೀನೊಬ್ಬ ನನಗೆ ನನ್ನ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೋದು. ಕೋಟ್ಯಾಂತರ ಜನ ನಮ್ಮ ಒಂದು ದೇವಸ್ಥಾನದ, ನಮ್ಮ ಒಂದು ಧರ್ಮದ ಬಗ್ಗೆ ಅಭಿಮಾನ ಇರೋಂಥವ್ರು ಕೋಟ್ಯಾಂತರ ಭಕ್ತಾದಿಗಳು ನನಗೆ ಸಪೋರ್ಟ್ ಅವ್ರೆ. ಅದಕ್ಕೆ ಮಿಂಚಿದಾಗಿ ನನ್ನ ಜಗನ್ಮಾತೆ, ನನ್ನ ತಾಯಿ ಪರಮೇಶ್ವರಿ ನನ್ನ ಹಿಂದೆ ಅವಳೆ. ನಾನು ಯಾವುದಕ್ಕೂ ಭಯ ಪಡಲ್ಲ. ಯಾರ ಸಹಕಾರ ನನ್ಗೆ ಬೇಕಾಗಿಲ್ಲ. ನನ್ನ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳೇ ಸಾಕು ನನಗೆ. ಅವ್ರು ಕೊಡೋಂಥ ಭಿಕ್ಷೆ ಸಾಕು. ಆ ಭಿಕ್ಷೆಯಿಂದ ಕೋಟೆ ಕಟ್ತೀನಿ. ಪ್ರಪಂಚಕ್ಕೆ ಪ್ರಪಂಚಕ್ಕೆ ಕರ್ನಾಟಕದ ಬೆಲೆ ತೋರಿಸ್ತೀನಿ. ಪ್ರಪಂಚದಲ್ಲೇ ನಮ್ಮ ಒಂದು ಧರ್ಮ ತಲೆ ಎತ್ತು ನಿಂತ್ಕೊಳ್ಬೇಕು, ವಿಶ್ವವಿಖ್ಯಾತಿ ಆಗಬೇಕು. ಇನ್ನೂರ ಐವತ್ತೆರಡು ಮಹಾ ಪ್ರತ್ಯಂಗಿರ ದೇವಿ ಲೋಕಾರ್ಪಣೆ ಮಾಡೇ ಮಾಡ್ತೀನಿ. ಇನ್ನಿಷ್ಟು ಜನ ನಾಯಿಗಳು ಬರ್ರಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ.
ಪ್ರತಿಯೊಬ್ಬರಿಗೂ ನಾನು ಹೇಳೋದಂದೆ, ನಿಮಗೆ ಕೈಲಾದಷ್ಟು ಸಹಾಯ ಮಾಡಂಗಿದ್ರೆ ಸಹಾಯ ಮಾಡಿ, ಇಲ್ಲ ಬೇಡ, ನಿಮಗೆ ಶಕ್ತಿ ಇದ್ರೆ ಮಾಡಿ.
ಕಾಸು ಕೊಟ್ಟಿಲ್ಲ. ನವೀನ್ ಕಾಸು ಕೊಟ್ಟಿಲ್ಲ ಅಂತ.
ಒಂದು ದೇವಾಲಯದ ಬಗ್ಗೆ, ಒಂದು ಹಿಂದೂ ಧರ್ಮದ ಬಗ್ಗೆ ಕೆಟ್ಟದಾಗ ಮಾತ್ರ ಅವಲ ಕೆಟ್ಟದಾಗ ಮಾತ್ರ ಅಪಪ್ರಚಾರ ಮಾಡಬೇಡಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಹೇಳೋದಂದೆ ನಾನು. ಇಂಥ ಒಂದು ಕೆಟ್ಟ ಹುಳುಗಳಿಂದ ಹತ್ತು ಜನಗಳ ತಲೆ ಕೆಡಿಸ್ತಾರೆ. ಯಾವನೋ ಹೇಳೋದಲ್ಲ, ನೀವೇ ಬಂದು ಕ್ಷೇತ್ರದಲ್ಲಿ ನೋಡಿ ಇಲ್ಲಿ ಏನು ಕೆಲಸ ನಡೀತಾ ಐತೆ, ಏನು ಡೆವಲಪ್ಮೆಂಟ್ ನಡೀತಾ ಐತೆ, ಇಲ್ಲಿ ಏನು ನಡೀತಾ ಐತೆ ಕಣ್ಣಾರೆ ನೋಡ್ಬೇಕು ನೀವು. ನೋಡಿದ್ರೆ ನಿಮಗೆ ಅದ್ರ ಅನುಭವ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೂರೈವತ್ತು ರೂಪಾಯಿ ಕಾಯಿ ಇರ್ತದೆ, ನಾರ್ಮಲ್ ದರ್ಶನ, ಫ್ರೀ ದರ್ಶನ ಇರ್ತದೆ, ದೇವರ ದರ್ಶನ ಫ್ರೀ ಆಗಿರ್ತದೆ. ಮುನ್ನೂರು ರೂಪಾಯಿ ಕಾಯಿ ಇರ್ತದೆ, ಅದು ದರ್ಶನ ಪ್ಲಸ್ ಕಾಯಿ ಎರಡು ಇರ್ತದೆ. ಡೈರೆಕ್ಟ್ ಆಗಿ ದೇವ್ರ ದರ್ಶನ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇವೆಲ್ಲ ಒಂದು ಕಡೆ ಶೇಖರಣೆ ಮಾಡಿ ದೇವಸ್ಥಾನ ಕಟ್ಟಡ ನಿರ್ಮಾಣ ನಡೀತಾ ಐತೆ ನೋಡ್ರಿ, ಕಣ್ಣಾರೆ ನೋಡಿ. ಸುಮಾರು ಕೋಟಿಗಳ ಇನ್ವೆಸ್ಟ್ಮೆಂಟ್. ಇದು ಎಲ್ಲಿಂದ ಬರ್ತದೆ? ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಬರೋದು, ಅವ್ರ ಕೂಡ ಭಿಕ್ಷೆಯಿಂದ ಮಾಡ್ತಾ ಇರೋದು ಇದು. ಇದು ನನ್ನ ಹತ್ರ ಯಾವುದೂ ಇಲ್ಲ ಮಾಡೋದಕ್ಕೆ, ಎಲ್ಲಾನು ಆ ತಾಯಿ ಶಕ್ತಿ ಇರೋದ್ರಿಂದ ನಡೀತಾ ಇರೋದು. ಯಾರು ಸುಮ್ಮನೆ ಹೇಳಿದ್ರೆ ನಡೆಯಲ್ಲ. ಭಗವಂತನ ಬಲ ಇದ್ರೇನೆ ಯಾವುದೇ ಒಂದು ಕ್ಷೇತ್ರ ಬೆಳೆಯೋದು, ಪ್ರಪಂಚ ಪ್ರಸಿದ್ಧಿ ಆಗೋದು. ಐದು ತಿಂಗಳಿಂದ ಈಚೆಗೆ ಪ್ರಸಿದ್ಧಿ ದೇವಸ್ಥಾನ ಬೆಳೀತಾ ಇರೋದಂದಲ್ಲ, ನಿನಗೆ ಇದ್ರ ಬಗ್ಗೆ ಇತಿಹಾಸ ಗೊತ್ತಾ? ಮುನ್ನೂರೈವತ್ತು ವರ್ಷದ ಇತಿಹಾಸ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಜನ ಬರ್ತಾರೆ ಹೋಗ್ತಾರೆ, ಜನಕ್ಕೆ ಗೊತ್ತಾಗ್ತಾ ಇರೋದು ಈಗ.
ಇಲ್ಲಿ ಬನ್ನಿ ನೋಡಿ ಅಕ್ಕ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೋಡ್ಕೊಂಡು ಹೋಗಿ ಹಂಗೆ ಹಂಗೆ ನೋಡ್ಕೊಂಡು ಹೋಗ್ಬೇಕು, ಅಲ್ಲೇ ನಿಂತ್ಕೊಳ್ಳಂಗಿಲ್ಲ, ನೋಡ್ಕೊಂಡು ಹೋಗ್ಬೇಕು ನೀವು ಅಕ್ಕ ಮೇಲೆ ಹಂಗೆ.